ಸಂಚಿಕೆ 7ಕ್ಕೆ ಪ್ರತಿಯೊಬ್ಬರಿಗೂ ಸ್ವಾಗತ. ಪ್ರತಿ ಭಾನುವಾರ 9 ಗಂಟೆಗೆ LIVE Show ಇರುತ್ತೆ. 45 ಸೆಕೆಂಡ್ಗಳ ಸಮಯಾವಕಾಶ ಇರುತ್ತೆ. 14 ಪ್ರಶ್ನೆಗಳಿರುತ್ತೆ. ಅದಕ್ಕೆ 4 ಆಪ್ಷನ್ ಇರುತ್ತೆ. A, B, C, D. ಸರಿಯಾದ ಉತ್ತರವನ್ನ ಲೈವ್ ಚಾಟ್ನಲ್ಲಿ ಟೈಪ್ ಮಾಡಿ. ಎಲ್ರಿಗೂ ಸ್ವಾಗತ. ಇಲ್ಲಿದೆ ಮೊದಲನೇ ಪ್ರಶ್ನೆ. ಆರ್.ಕೆ. ಲಕ್ಷ್ಮಣ್ ಶ್ರೇಷ್ಠತಾ ಪ್ರಶಸ್ತಿಗೆ ಆಯ್ಕೆಯಾದಂತ ಮೊದಲ ವ್ಯಕ್ತಿ ಯಾರು? Who has been named the first recipient of the R.K. Lakshman Award for Excellence? Option A, Aamir Khan. Option B, Narendra Modi. Option C, Amitabh Bachchan. Option D, Sachin Tendulkar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಅಮೀರ್ ಖಾನ್. ಈ ಪ್ರಶಸ್ತಿನ ಆರ್.ಕೆ. ಲಕ್ಷ್ಮಣ್ ಅವರ ಇಲ್ಲಿದೆ ನಿಮ್ಮ ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ. 2025ರ ನವೆಂಬರ್ 20ರಂದು 10ನೇ ಬಾರಿಗೆ ದಾಖಲೆ ಬಿಹಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಯಾರು? Option A Tejashwi Yadav, option B Lalu Prasad Yadav, option C Nitish Kumar, option D Sushil Modi. Who was sworn in as the Chief Minister of Bihar for a record 10th time on November 28, 2025? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಿತೀಶ್ ಕುಮಾರ್. ಇವರು ಜೆಡಿಯುನ ಪಕ್ಷದ ನಾಯಕರಾಗಿದ್ದಾರೆ. 10ನೇ ಬಾರಿ ದಾಖಲೆಯ ಮಾಡಿದೆ. ಇಲ್ಲಿದೆ ನಿಮ್ಮ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ. ವಿಶ್ವದ ಮೊದಲ ಸ್ವಯಂಚಾಲಿತ ಉಪಗ್ರಹವನ್ನ ಉಡಾವಣೆ ಮಾಡಿದಂತಹ ದೇಶ ಯಾವುದು? Option A America, option B China, option C Israel, option D Russia. Which country has launched the world's first self-driving satellite? Self driving satellite ಇದನ್ನ ಲಾಂಚ್ ಮಾಡಿದಂತಹ ದೇಶ ಆಪ್ಷನ್ ಬಿ ಚೀನಾ. 2024 ನವೆಂಬರ್ನಲ್ಲಿ ಉಡಾವಣೆ ಮಾಡಿದ್ದಾರೆ. ಸೊ ಇಲ್ಲಿದೆ ನಿಮ್ಮ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ. ಶಿಶುನಾಳ ಶರೀಫರ ಗುರುಗಳು ಯಾರು? ಆಪ್ಷನ್ ಎ ಗೋವಿಂದ ಭಟ್ಟರು, option B Nijaguna Shivayogi, option C Sarvajna, option D Allama Prabhu. ನಾಲ್ಕನೇ ಪ್ರಶ್ನೆ ಸರಿಯಾದ ಉತ್ತರ ಶಿಶುನಾಳ ಶರೀಫರ ಗುರು ಆಪ್ಷನ್ ಎ ಗೋವಿಂದ ಭಟ್ಟರು.
ಗೋವಿಂದ ಭಟ್ಟರು ಬ್ರಾಹ್ಮಣರಾಗಿರ್ತಾರೆ, ಇವರನ್ನ ಸ್ವೀಕರಿಸ್ತಾರೆ ಗುರುಗಳು ಶಿಷ್ಯ. ಸೊ ಇಲ್ಲಿದೆ ನಿಮ್ಮ ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ. ಇವುಗಳಲ್ಲಿ ಯಾವುದು ಸಂಯೋಜಕ ಅಂಗಾಂಶವಲ್ಲ? Which of the following is not a connective tissue? Option A ರಕ್ತ, ಬ್ಲಡ್. ಆಪ್ಷನ್ ಬಿ ಮೂಳೆ, ಬೋನ್. ಆಪ್ಷನ್ ಸಿ ಚರ್ಮ, ಸ್ನಾಯು, ಸ್ಕಿನ್, ಮಸಲ್. ಆಪ್ಷನ್ ಡಿ ಮೃದ್ವಸ್ಥಿ, ಕಾರ್ಟಿಲೇಜ್. ಪ್ರಶ್ನೆ ಐದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮ, ಸ್ನಾಯು, ಸ್ಕಿನ್, ಮಸಲ್. ಇಲ್ಲಿದೆ ಆರನೇ ಪ್ರಶ್ನೆ. ಒಲಿಂಪಿಕ್ ಕ್ರೀಡಾಕೂಟದ ಜನ್ಮಸ್ಥಳ ಯಾವುದು? Which country is the birth place of the Olympic Games? Option A Italy, option B Greece, option C France, option D China. ನಿಮ್ಮ ಉತ್ತರವನ್ನ ಲೈವ್ ಚಾಟ್ನಲ್ಲಿ ಟೈಪ್ ಮಾಡಿ ಹೇಳ್ಬೋದು. ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀಸ್. ಕ್ರಿಸ್ತಪೂರ್ವ 776ರಲ್ಲಿ ಪ್ರಾರಂಭ ಆಗಿತ್ತು. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ. ಯಾವ ದೇಶದ ಕ್ರಿಕೆಟ್ ತಂಡವನ್ನ ಪ್ರೋಟೀಸ್ ಎಂದು ಕರೆಯಲಾಗುತ್ತದೆ? Which country's national cricket team is nicknamed as the Proteas? Option A Australia, option B New Zealand, option C Dakshina Africa, option D West Indies. ಪ್ರಶ್ನೆ ಏಳಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಆಫ್ರಿಕಾ.
ದಕ್ಷಿಣ ಆಫ್ರಿಕಾವನ್ನ ರಾಷ್ಟ್ರೀಯ ಹೂವಿಗೆ ಪ್ರೋಟಿಯಾ ಅಂತ ಕರೀತಾರೆ. ಇಲ್ಲಿದೆ ನಿಮ್ಮ ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ. ಜ್ವಾಲಾಮುಖಿ ಸ್ಫೋಟದಿಂದ ಸುದ್ದಿಯಲ್ಲಿದ್ದ ಮೌಂಟ್ ಸೆಮೇರು ಯಾವ ದೇಶದ ಮೇಲೆ? Mount Semeru due to volcanic eruption is located in which country? Option A, Japan. Option B, Indonesia. Option C, Philippines. Option D, Italy. ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಬಿ, ಇಂಡೋನೇಷ್ಯಾ. ಇದು ಜಾವಾ ದ್ವೀಪದ ಅತಿ ಎತ್ತರದ ಪರ್ವತ ಆಗಿದೆ. ಮುಂದಿನ ಪ್ರಶ್ನೆ 9. 1952ರ ಗ್ರೇಟ್ ಸ್ಮಾಗ್ ಈ ಕೆಳಗಿನ ಯಾವ ನಗರದಲ್ಲಿ ಸಂಭವಿಸಿತು? The Great Smog of 1952 took place in which of the following cities? Option A, New York. Option B, Beijing. Option C, London. Option D, Delhi. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಸಿ, ಲಂಡನ್. ಇದು ತೀವ್ರ ವಾಯು ಮಾಲಿನ್ಯ ಆದಂತಹ ಘಟನೆಯಾಗಿತ್ತು. ಕಲ್ಲಿದ್ದಲು ಸುಡೋದ್ರಿಂದ, ಹವಾಮಾನ ವೈಪರೀತ್ಯದಿಂದ ಹೀಗಾಗಿತ್ತು. ಪ್ರಶ್ನೆ 10. ಅತಿ ಹೆಚ್ಚು ಆಸ್ಕರ್ ಪ್ರಶಸ್ತಿಗಳನ್ನ ಗೆದ್ದ ಚಲನಚಿತ್ರ ಯಾವುದು? Which movie has won the most number of Oscars? Option A, Avatar. Option B, Titanic. Option C, Godfather. Option D, Star Wars. ಪ್ರಶ್ನೆ 10ರ ಸರಿಯಾದ ಉತ್ತರ Option B Titanic. Titanic 11 Oscar ಪ್ರಶಸ್ತಿಗಳನ್ನು ಗೆದ್ದಿದೆ. ಮುಂದಿನ ಪ್ರಶ್ನೆ 11ರ ಪ್ರಶ್ನೆ, ಕರ್ನಾಟಕದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ಯಾರು? Who was the first non-Congress Chief Minister of Karnataka? Option A S.R. Bommai, Option B Ramakrishna Hegde, Option C H.D. Deve Gowda, Option D Veerendra Patil. ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಬಿ ರಾಮಕೃಷ್ಣ ಹೆಗಡೆ. 1983ರಲ್ಲಿ ಜನತಾ ಪಕ್ಷದ ಮೂಲಕ ಇವರು ಮುಖ್ಯಮಂತ್ರಿ ಆಗ್ತಾರೆ. ಪ್ರಶ್ನೆ 12, ನಳಂದ ವಿಶ್ವವಿದ್ಯಾನಿಲಯವನ್ನು ಯಾವ ಗುಪ್ತ ದೊರೆ ಸ್ಥಾಪಿಸಿದರು? The University of Nalanda was set up by which Gupta ruler? Option A Chandragupta II, Option B Samudragupta, Option C Kumaragupta I, Option D Skandagupta. Nalanda ವಿಶ್ವವಿದ್ಯಾಲಯವನ್ನ ಯಾವ ಗುಪ್ತ ದೊರೆ ಸ್ಥಾಪಿಸಿದ? ಪ್ರಶ್ನೆ 12ಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕುಮಾರಗುಪ್ತ 1. 5ನೇ ಶತಮಾನದಲ್ಲಿ ಸ್ಥಾಪನೆ ಮಾಡಲಾಯಿತು. ಪ್ರಶ್ನೆ 13, ಸಂಗಮ ರಾಜರ ಕುಲದೇವರು ಯಾರು? Which is the family deity of the Sangama rulers? ಕುಲದೇವರು, ಸಂಗಮ ರಾಜರ ಕುಲದೇವರು ಯಾರು? Option A Virupaksha, Option B Venkateshwara, Option C Vitthala, Option D Ranganatha. Karnataka ರಾಜ್ಯವನ್ನು ಆಳಿದಂತಹ ಸಂಗಮ ರೂಲರ್ಸ್ ಕುಲದೇವರು ಯಾರು?
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವಿರೂಪಾಕ್ಷ. ಇವರು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾಗಿದ್ದಾರೆ. ಇಲ್ಲಿದೆ ನಿಮ್ಮ 14ನೇ ಪ್ರಶ್ನೆ ಹಾಗೂ ಈ ಎಪಿಸೋಡ್ನ ಕಡೆಯ ಪ್ರಶ್ನೆ. ಕನ್ನಡ ಸಾಹಿತ್ಯದ ಅತ್ಯಂತ ಜನಪ್ರಿಯ ಕೃತಿಗಳಲ್ಲಿ ಒಂದಾದಂತಹ ಮೈಸೂರು ಮಲ್ಲಿಗೆ ಕವನ ಸಂಕಲನದ ಕವಿ ಯಾರು? Which poets collections Mysuru Mallige is one of the most popular work in Kannada literature? Option A Kuvempu, option B Da Ra Bendre, option C K S Narasimhaswamy, option D Masti Venkatesh Iyengar. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಸಿ KS Narasimhaswamy. 1942ರಲ್ಲಿ ಪ್ರಕಟವಾದಂಥ ಕವನ ಸಂಕಲನ ಇದಾಗಿದೆ. ಧನ್ಯವಾದಗಳು ಈ ಸಂಚಿಕೆಯನ್ನು ನೋಡಿದ್ದಕ್ಕೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಮತ್ತೆ ಸಿಗೋಣ.